ಹಲೋ ಫ್ರೆಂಡ್ಸ್, ನಾನು ನಿಮ್ಮ All in one CK. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಇಂದು ನಮ್ಮ ಬೆಂಗಳೂರು ಬುಲ್ಸ್ PKL season 12ನಲ್ಲಿ ತನ್ನ ಎಂಟನೇ ಪಂದ್ಯದಲ್ಲಿ ಬದ್ಧ ವೈರಿಗಳಾದ ತಮಿಳ್ ತಲೈವಾಸ್ ತಂಡವನ್ನು ಎದುರಿಸಿದ್ದಾರೆ. ಎಂದಿನಂತೆ ಮೊದಮೊದಲು ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಲೂಸ್ ಟ್ಯಾಕಲ್ಗಳಿಂದಾಗಿ, ಲೂಸ್ ರೈಡ್ಗಳಿಂದಾಗಿ ಪಂದ್ಯದ ಮೊದಲಾರ್ಧದ ಮೊದಲ 10 ನಿಮಿಷದಲ್ಲಿ ನೀರಸ ಪ್ರದರ್ಶನ ಕೊಟ್ಟರು. ನಂತರ ಮೊದಲಾರ್ಧ ಮುಗಿಯುವ ವೇಳೆಗೆ ಆಲ್ಔಟನ್ನು ನಮ್ಮ ಬುಲ್ಸ್ಗಳು ಕೊಡುವ ಮೂಲಕ ಮೊದಲಾರ್ಧ ಮುಗಿಯುವ ಹೊತ್ತಿಗೆ 20-14 ಪಾಯಿಂಟ್ಗಳೊಂದಿಗೆ, 6 ಪಾಯಿಂಟ್ಗಳ ಲೀಡ್ನೊಂದಿಗೆ ಮೊದಲಾರ್ಧ ಮುಗಿಸ್ತಾರೆ. ನಂತರ ಸೆಕೆಂಡ್ ಹಾಫ್ನಲ್ಲಿ ರೈಡ್ ಮಿಷಿನ್ ಅರ್ಜುನನ ಅದ್ಭುತ ಆಟದಿಂದಾಗಿ ನಮ್ಮ ಗೂಳಿಗಳು ಆಲ್ಔಟ್ ಆಗುವ ಪರಿಸ್ಥಿತಿನೂ ಬರುತ್ತೆ. ನಮ್ಮ ಗೂಳಿಗಳು ಆಲ್ಔಟ್ ಆಗುವುದಲ್ಲದೆ ಲೀಡ್ನು ಸುಧಾ ಬಿಟ್ಕೊಡ್ತಾರೆ. ಪಂದ್ಯದಲ್ಲಿ 30 ನಿಮಿಷ ಮುಗಿಯುವ ವೇಳೆಗೆ ತಮಿಳ್ ತಲೈವಾಸ್ 3 ಪಾಯಿಂಟ್ನ ಲೀಡ್ನು ಸುಧಾ ತಗೊಳ್ತಾರೆ. ಅದೇ ಲೀಡ್ನ ತಮಿಳ್ ತಲೈವಾಸ್ ತಂಡ ಕೊನೆಯವರೆಗೂ ಕಾಪಾಡ್ಕೊಳ್ತಾರೆ. ಅದಕ್ಕೆ ಮುಖ್ಯ ಕಾರಣ ನಮ್ಮ ಬೆಂಗಳೂರು ಬುಲ್ಸ್ ಗೂಳಿಗಳ ಲೂಸ್ ಟ್ಯಾಕಲ್ಗಳೇ. ನಿನ್ನೆಯ ಪಂದ್ಯದಲ್ಲಿ ಸೋಲಿನ ಅಂಚಿನಿಂದ ಗೆದ್ದ ಗೂಳಿಗಳು ಇಂದು ಗೆಲುವಿನ ಅಂಚಿಗೆ ಬಂದು ಸೋಲನ್ನೊಪ್ಪುವ ಪರಿಸ್ಥಿತಿನೂ ಬರುತ್ತೆ. ಸೊ ನಮ್ಮ ಬೆಂಗಳೂರು ಬುಲ್ಸ್ ತಂಡ ತುಂಬ ದಿನಗಳ ನಂತರ, ಆಫ್ಟರ್ ಎ ನಾಲ್ಕು ಪಂದ್ಯಗಳ ಗೆಲುವಿನ ನಂತರ ಇಂದು 6 ಪಾಯಿಂಟ್ಗಳ ಅಂತರದಿಂದ ಸೋಲನ್ನೊಪ್ಪುವ ಪರಿಸ್ಥಿತಿ ಬಂದಿದೆ. ಸೊ ಇರಲಿ, ಇದಕ್ಕೆ ನಮ್ಮ ಬುಲ್ಸ್ ಗೂಳಿಗಳು ಇಂದಿನ ಪಂದ್ಯದಲ್ಲಿ ಸೋಲೋಕ್ಕೆ ಮುಖ್ಯ ಕಾರಣ ನಮ್ಮ ಗೂಳಿಗಳ ಲೂಸ್ ಟ್ಯಾಕಲ್ಗಳು. ಸೊ ಇದನ್ನು ಮುಂದಿನ ಪಂದ್ಯದಲ್ಲಿ ತಿದ್ಕೊಂಡು, ಈ ತಪ್ಪುಗಳನ್ನ ಮುಂದಿನ ಪಂದ್ಯದಲ್ಲಿ ತಿದ್ಕೊಂಡು ಬಂದು ಗೆಲ್ಲಿ. ಸೊ ಮುಖ್ಯವಾಗಿ ನನ್ನ ಅಭಿಪ್ರಾಯ ಏನೆಂದರೆ, ಕಾರ್ನರ್ಗಳಿಂದ, ನಮ್ಮ ಬುಲ್ಸ್ ಗೂಳಿಗಳ ಕಾರ್ನರ್ಗಳಿಂದ ಲೂಸ್ ಟ್ಯಾಕಲ್ ಬರ್ತಿವೆ. ಸೊ ಇದನ್ನು ಮುಂದಿನ ಪಂದ್ಯದಲ್ಲಿ ತಿದ್ಕೊಂಡು ಬರಲಿ ಅಂತ ನನ್ನ ಅಭಿಪ್ರಾಯ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.